ಏನು ಕಮಲಮ್ಮ, ಯಾರಿಗೂ ಹೇಳಿಲ್ವ ಮದುವೆಗೆ ನೀನು? ಯಾರು ಬಂದಿಲ್ಲ?
ಹೇಳಿದೆ ಸಾ, ಮುಂಡೆವು ಕರ್ಬುಲ್ ಮುಂಡೆವು ಸಾ, ಕರ್ಬುಲ್ ಮುಂಡೆವು ಮದುವೆ ಆಯ್ತಾಳ ಅಂತ ಹೊಟ್ಟೆವ್ರಿಗೆ ಯಾರು ಬಂದಿಲ್ಲ ಸಾ. ಡ್ಯಾಡಿ, ನಿಮ್ಮ ಕಡೆಯವರು ಯಾರು ಬಂದೇ ಇಲ್ಲ.
ಸೇಮ್ ಮಗಳೇ, ಸೇಮ್ ಸಿಚುವೇಶನ್. ಏನು ಮಾಡ್ತೀಯಾ, ಅವ್ರಿಗೆಲ್ಲ ಹೊಟ್ಟೆ ಉರಿ, ತುಂಬ ಕರುಬುಲ್ ಜನಗಳು, ಅದಕ್ಕೆ ಬಂದಿಲ್ಲ.
ಹ್ಞೂ ಡಾರ್ಲಿಂಗು, ನಿಜವಾಗ್ಲೂ ಹಂಗೆ ಆಗಿರೋದು ಇಲ್ಲವೇ. ಮುಂಡೆ ಮಕ್ಕಳು ನಮ್ಮೂರಲ್ಲಿ ಕರ್ಬುಲ್ ಜನಗಳು ನೋಡಿ ಹೆಂಗ ದರದ್ರ ಮುಂಡೆವು ಯಾರು ಒಬ್ಬರು ಬಂದಿದ್ದಾರೆ.
ತುಂಬ ಹೊಟ್ಟೆ ಉರಿ ಜನಗಳಪ್ಪ. ಅದೇನು ಜನಗಳು, ಒಬ್ರು ಬದುಕ್ತಾರೆ ಅಂದರೆ ಸಹಿಸಲ್ವಲ್ಲ.
ಕರ್ಬುಲ್ ಮುಂಡೆವು ನಮ್ಮೂರಲ್ಲಿ ಯಾರು ಇಂಥ ದೊಡ್ಡ ಶ್ರೀಮಂತರ ಮದುವೆ ಆಗಿಲ್ವಲ್ಲ, ಇವಳು ಆಗೋಯ್ತಾವಳಲ್ಲ, ಶ್ರೀಮಂತರ ಮದುವೆ ಆಯ್ತಾವಳಲ್ಲ ಅಂತ ಹೊಟ್ಟೆ ಉರಿ ಕಣ್ ಡಾರ್ಲಿಂಗು.
ಏನು ಹೊಟ್ಟೆ ಉರಿ, ಅವ್ರಿಗಿನ್ನೂ ಉರ್ಸೋಣ ಬಿಡು ಕಮಲಮ್ಮ.
ಮದುವೆ ಆಗಿದ್ರು ಕಮಲಮ್ಮ ಅಂತೀರಿಯಲ್ಲ.
ಹಾಂ, ಅದೇ ಅಭ್ಯಾಸ ಆದಂಗೆ ಆಗ್ಬಿಟ್ಟಿದೆ ನನಗೆ. ನಿಜವಾಗ್ಲೂ ನಿಮ್ಮ ಮದುವೆಗೆ ನಾನು ಅದೃಷ್ಟ ಮಾಡಿದೆ ಕಮಲಮ್ಮ.
ಡ್ಯಾಡಿ, ನಾನು ಇಷ್ಟು ಚೆನ್ನಾಗಿ ರೆಡಿ ಆಗ್ಬಿಟ್ಟು ಬಂದೀನಿ, ನೋಡಿದ್ರೆ ಒಬ್ರು ಫೋಟೋಗ್ರಾಫರು ಇಲ್ಲ, ಯಾರೂ ಇಲ್ಲ.
ನನಗೆ ಈ ಫೋಟೋ ಅದು ಇದು ಅಂದರೆ ಇಂಟ್ರೆಸ್ಟ್ ಇಲ್ಲ.
ಅಲ್ಲ ಡಾರ್ಲಿಂಗು, ಇಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿ, ಇಷ್ಟು ಚೆನ್ನಾಗಿ ಇದು ಮಾಡಿ, ಒಂದು ಫೋಟೋ ಹೊಡ್ಸ್ಕೊಳಕ್ಕೂ ಗೊತ್ತಿಲ್ಲ ಅಂದ್ರೆ ಚಂದವ ಡಾರ್ಲಿಂಗು. ಅದಲ್ದನೇ ರಿಜಿಸ್ಟರ್ ಮ್ಯಾರೇಜ್ ಬೇಡ ಅಂದ್ರಲ್ಲ ಯಾಕೆ?
ಅಯ್ಯೋ, ನಿಮ್ಗೆ ಗೊತ್ತಾಗಲ್ಲ ಕಮಲಮ್ಮ, ನಾವು ಸಂಪ್ರದಾಯವಾಗಿ ಮದುವೆ ಆಗಬೇಕು ಅಂತ ನಾನು ತುಂಬ ಇಷ್ಟಪಟ್ಟಿದ್ದೆ. ಅಲ್ಲೋಗಿ ಹಾರ ಬದಲಾಯಿಸಿದ ತಕ್ಷಣ ಮದುವೆ ಆಗ್ಬಿಡುತ್ತಾ ಹೇಳಿ ನೀವೇನೇ?
ಆಯಿತು ಡಾರ್ಲಿಂಗು, ಬುಡಿ, ನೀವು ಹಂಗೆ ಇಷ್ಟಪಡ್ತೀರೋ ಹಂಗೆ. ಮಾತ್ರ ನಿಮ್ಮನ್ನ ನಂಬ್ಕೊ ಬಂದೀವಿ, ಯಾವುದೇ ಕಾರಣಕ್ಕೂ ಕೈ ಕೊಡಕ್ಕಿಲ್ಲ ತಾನೇ?
ಖಂಡಿತ ಯಾವ ಕಾಲು ಕೈ ಏನು ಕೊಡಲ್ಲ ನಾನು, ಸರಿನಾ? ನಿಮ್ಮನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ, ನೀವೇ ಖುಷಿ ಪಡಬೇಕು ಯಾವ ಥರ ನೋಡ್ಕೊತಾ ಇದ್ದಾರೆ ಅಂದ್ಬಿಟ್ಟು. ಚಿನ್ನು ಮಗಳೇ, ನಿನ್ನೂ ಅಷ್ಟೇ.
Thank you daddy, ನಿಜವಾಗ್ಲೂ ನಿಮ್ಮಂಥ ಅಪ್ಪನ ಪಡೆಯೋಕೆ ನಾನು ಪುಣ್ಯ ಮಾಡಿದೆ.
ಇಲ್ಲ ಮಗಳೇ, ನಿನ್ನಂಥ ಮಗಳನ್ನ ಪಡೆಯೋಕ್ಕೆ ನಾನು ಅದೃಷ್ಟ ಮಾಡಿದ್ದೆ. ನಿಜವಾಗ್ಲೂ ಇಂಥ ಹೆಂಡ್ತಿ, ಇಂಥ ಮಗಳು, ನಿಜವಾಗ್ಲೂ ನಿಮ್ಮ ಪಡೆಯೋಕ್ಕೆ ತುಂಬ ಅದೃಷ್ಟ ಮಾಡಿದೆ ಕಮಲಮ್ಮ. ಚಿನ್ನು, ನೀವು ಯಾವತ್ತೂ ಕೈ ಬಿಟ್ಟು ಹೋಗಲ್ಲ ತಾನೇ?
ಇಲ್ಲ ಡ್ಯಾಡಿ, ನಾನು ಯಾವತ್ತೂ ಕೈ ಬಿಟ್ಬಿಟ್ಟು ಹೋಗಕ್ಕಿಲ್ಲ. ಹಂಗನ್ನೋದಾಗಿದ್ರೆ ನನ್ನ ಗಂಡನ್ನೂ ಮಗಿನ್ನೂ ಬಿಟ್ಬಿಟ್ಟು ಬರ್ತಿದ್ನಾ?
ಮಗಳೇ, ನೀನು ಉರಿ ಮಾಡ್ಕೋಬೇಡ ನೋಡು, ನಿನಗೆ ಸಿಂಗಾಪುರದಲ್ಲಿ ಒಂದು ಹುಡುಗ ನೋಡಿದ್ದೀನಿ.
ಆ ಡ್ಯಾಡಿ, ಸಿಂಗಾಪುರ ಎಲ್ಲಿ ಬರೋದು?
ಸಿಂಗಾಪುರ ಅಲ್ಲ, ಸಿಂಗಾಪುರ್, ಅದು ಬೇರೆ ಫಾರಿನ್ ಅಲ್ವಾ?
ಪಾರಿಂಗ. ಡ್ಯಾಡಿ ಡ್ಯಾಡಿ, ಯಾವಾಗ ಮದುವೆ ಮಾಡಿ?
ಖಂಡಿತ ಖಂಡಿತ. ಇವಾಗ ನಮ್ಮದೆಲ್ಲ ಮದುವೆ ಎಲ್ಲ ಮುಗಿದ್ಬಿಟ್ಟು ಸ್ವಲ್ಪ ಇರಿ, ಒಂದು ತಿಂಗಳು 2 ತಿಂಗಳು ಇರಮ್ಮ, ಆರಾಮಾಗಿ ರೆಸ್ಟ್ ಮಾಡು. ಅದಾದಮೇಲೆ ಮದುವೆ ಮಾಡಿಬಿಟ್ಟು ನೀನು ಕಳ್ಸ್ಕೊಡ್ತೀವಿ ನಾನು, ಓಕೆನಾ? ನೀನೇನು ತಲೆಗೆಡ್ಸ್ಕೋಬೇಡ, ನಾನು ಇದ್ದೀನಿ ಪುಟ. ನಾನು ನಿನ್ನ ಎಷ್ಟು ಇಷ್ಟಪಡ್ತೀನಿ ಗೊತ್ತಾ? ಕೇಳು ಅಮ್ಮನಿಗೆ, ನಾನು ಏನಂದೆ ಅಂತ. ನನ್ನ ಮಗಳು ಬರಲಿಲ್ಲ ನೀನು ತಾಳಿನೇ ಕಟ್ಟಲ್ಲ ಅಂತ ಹೇಳಿದೆ ನಾನು. ನಾನು ಅಷ್ಟೇ ಇಷ್ಟಪಡ್ತೀನಿ.
ಡ್ಯಾಡಿ thanks daddy, ನಿಮ್ಮಂಥ ಅಪ್ಪನ ಪಡೆಯೋಕ್ಕೆ ನಾನು ತುಂಬ ಅದೃಷ್ಟ ಮಾಡಿದ್ದೆ ನಿಜವಾಗ್ಲೂ. Thank you so much. ಅದಕ್ಕೆ ಡ್ಯಾಡಿ, ನಿಮ್ಮ ಪ್ರೀತಿಗೆ ಮನಸೋತಿ ನಾನು ನನ್ನ ಮಗುನು ಗಂಡನು ಬಿಟ್ಬಿಟ್ಟು ಬಂದಿರೋದು. ಡ್ಯಾಡಿ, ಯಾವುದೇ ಕಾರಣಕ್ಕೂ ಕೈ ಕೊಡಬೇಡಿ ಡ್ಯಾಡಿ.
ಯಾಕೆ ಪುಟ ಈ ಥರ ಎಲ್ಲ ಯಾಕೆ ಅನುಮಾನ ಪಡ್ತೀಯಾ? ಓ
ಓ ಕಾಳಮ್ಮ ಗೊತ್ತಾಳ, ಕಾಳಮ್ಮ ಮದ್ವೆ ಶುಭಾಶಯಗಳು ಕಣವ. ಎಂಡಿ ಸರ್ ಮದುವೆ ಶುಭಾಶಯಗಳು.
ಹಾಂ, thank you, thank you.
ನಿನ್ಗೆ ಕಣ್ಕಂಬ್ಲಿ. ಹ್ಞೂ, thanks ಕಣ್ಕಳವ. ಏನವ, ಏನ್ ಮಿರಿ ಮಿರಿ ಮಿಂತ ಕುಂತಿದ್ಯಲ್ಲ? ನಾವೇನಾರ ಅಲ್ಲಿ ಇದೇನ್ ಕಳವ ನಿನ್ ಸ್ಟೈಲು, ಏನ್ ಈ ತರ ಸೋಕಿ ಬಂದ್ಬಿಟ್ಟಿದಿ? ಅಯ್ಯೋ ತಾಯಿ, ಸೀರೆ ಹುಟ್ಟಿ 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 ಏನ ತಗೆ. ಅಯ್ಯೋ, ಯಾರು ಉಟ್ಕೊಂಡದವ ಆಯ್ಕಿಲ್ಲ ಕಣವ. ಅದಕ್ಕೆ ಏನ್ ತಕೊಂಡೆ ನಿಮ್ ರಿಸೆಪ್ಷನ್ಗೆ ಅಂತ ತಕೊಂಡೆ, ಚೆನ್ನಾಗಿದ್ದದ. ಓ, ಸೂಪರ್ ಆಗದೆ ಕಣ್ಕಾಳವ. ಇದೇನು ಯಾರು ಬಂದಿಲ್ವಲ್ಲ ಮದ್ವೆಗೆ? ಇದನ್ನ ಅವ್ವ ಮಗಳು ಬರೀ ನೀವೇ ಇದ್ರಲ್ಲ ಸರ್, ಯಾರು ಬಂದಿಲ್ವೇ?
ಎಲ್ರಿಗೂ ಹೇಳಿದವು, ಯಾರು ಬಂದಿಲ್ಲ.
ಅಯ್ಯೋ ಸರಿ ಕಂತ ಹಾಕಿ ಕರ್ಬಲ್ ಜನಗಳು ಕನ್ಸ ಹೊಸಿ ಕರ್ಬಲಲ್ಲ. ಓ, ಹಂಗೆ ಬತ್ಕಡ್ಕೊಂಡ್ರೆ ಬಾಯ್ ಬಡ್ಕತ್ತವೆ.
ಹಾಂ, ನೋಡಿ ಕಳಮ್ಮ, ಇಷ್ಟೆಲ್ಲ ಅರೇಂಜ್ ಮಾಡಿದ್ದೀವಿ, ಯಾರು ಬಂದಿಲ್ಲ.
ಫೋಟೋ ಇಲ್ಲ, ಪಾಟು ಇಲ್ಲ.
ಇಲ್ಲ ಇಲ್ಲ, ನನಗೆ ಇಂಟ್ರೆಸ್ಟ್ ಇಲ್ಲ ಫೋಟೋಸಲ್ಲೆಲ್ಲ.
ಏನಾರ ರೀ ಇಷ್ಟೊಂದು ಖರ್ಚು ಮಾಡಿ ನೆನಪಿಗೆ ವಾರ್ಸ್ಕೊಂಬಿಡಿಕಬೇಕಲ್ವಾ? ಇನ್ನೇನು ನಿನ್ನ ಅಳಿಮಯ್ಯ ಬಂದಿಲ್ವಾ? ನಿನ್ನ ಮಗಳು ಬಂದವಳೆ, ನಿನ್ನ ಅಳಿಮೈ ಬಂದಿಲ್ವಾ? ಇಲ್ಲ ಕಣಮ್ಮ, ಬರ್ನಿಲ್ಲ. ಬಾ ಅಂದ್ರೆ ಬರ್ನಿಲ್ಲ, ಅದಕ್ಕೆ ಬಿಟ್ಬಿಟ್ ಬಂದೆ. ಬಿಟ್ಬಿಟ್ ಬಂದೆ ಅಂದ್ರೆ ಜಗಳ ಮಾಡ್ಕೊಂಡು ಗಂಡನ್ ಬಿಟ್ಬಿಟ್ ಬಂದೆ ಕಣಮ್ಮ. ಅಯ್ಯೋ, ಗಂಡನ್ ಬಂದ್ ಮುನ್ನಾಕ ಓಲಾಕು ಓಲಾಕು. ಈಗೇನು ನಿಮ್ಮ ಎಂಡಿ ಸರ್ ಇಲ್ವಾ? ಎಲ್ಲ ನೋಡ್ಬಿಟ್ಟು ಮಾಡ್ತಾರಾಕು. ಏನ್ ಬಿದ್ದೆ ಸಾಯ್ತಿತ್ತು ನನ್ನ ಮಗಳು ನನ್ನ ಮಗಳು ಅಂತ. ಇನ್ನೇನ್ ಸಾ ಬನ್ನಿ ಸಾ ಕಾಮ್ಲಿ, ಒಂದ್ ಫೋನ್ ಮಾಡ್ತೀನಿ, ಉಟ್ಲಾ ಮಾಡ್ತೀನಿ, ಬಂದ್ಬಿಡು. ಹ್ಞೂ ಆಯ್ತು ಕಣ್ಕಾಳವ, ಬರ್ತೀನಿ. ಹಂಗಾರೆ ನಿನ್ ಮಗಳು ಬಿಟ್ಬಿಟ್ಟಿದ್ದಾಳ ಗಂಡನ. ಯಾರನ್ನ ನೋಡ್ಬೇಕು ಹೆಣ್ಗೆ ಒಂದ್ ಗಂಡ್ಗಿಂಡ ಸಿಂಗಾಪುರ, ಅದಕ್ಕೆ ಮದುವೆ ಮಾಡ್ತೀವಿ. ಮಂಡ್ಯ ಸಿಂಗಾಪುರದಲ್ಲ ಅಲ್ಲ, ಏ ಸಿಂಗಾಪುರ ಸಿಂಗಾಪುರ ಬೇರೆ ದೇಶ ಅಲ್ವಾ? ಹಾ, ಬೇರೆ ದೇಶಕ್ಕೆ ಮಾಡ್ದವ. ಇನ್ನು ಮಾಡಿಲ್ಲ, ಮಾಡ್ತೀವಿ. ಏನೋ ಒಡೆ ಹೊಡಿತಾ ಒಡೆ ಸರಿಯಾಗಿರೋದನ್ನ ಹೊಡ್ಕೊಂಡಿದ್ದಿ ಬಿಡು. ಒಂದು ಫೋಟಿಲ್ಲ ಏನಿಲ್ಲ. ನಾನು ಬರೀ ಹಿಂಗ್ ರೆಡಿ ಆಗ್ಬಿಟ್ಟು ಬಂದೆ. ಕರ್ನಾಟಕ ಹೇಳಿ ಮುಯ್ಯ ಕರ್ನಾಟಕ ರಿಸ್ಕ್ ಹಾಕದ ಅಂದ್ಬಿಟ್ಟು ಹಂಗೆ ಬಂದ್ಬಿಟ್ಟೆ. ಸಿಕ್ಕಿಲ್ಲ ಬಿಡು ಕಳವ, ಪರವಾಗಿಲ್ಲ ಬಿಡು. ಫೋಟಿಲ್ಲ ಪಾಟಿಲ್ಲ. ಅದೇನು ಮದುವೆ ಮಾಡ್ಕೊತಿದ್ರು ಏನೋ ಕಣಪ್ಪ ಜನಗಳು. ಅಲ್ಲ ಸರ್, ನೀವು ಇರೋ ಲೆವೆಲ್ಗೆ ಹೊಸ ಜನ ಬರ್ಬೇಕಾ? ನಾನೇನು ಎಲ್ಲ ಜಾಮಾಗಿ ಹೋಗಿರ್ತದೆ ರೋಡು ಅಂದ್ರೆ ಒಂದು ನಾಲ್ಕು ಪಿಳೆನೂ ಇಲ್ವಲ್ಲ. ನಿಮ್ಮ ಆಫೀಸ್ನವ್ರಿಗೆಲ್ಲ ಹೇಳಿಲ್ವಾ ಸರ್?
ಎಲ್ರಿಗೂ ಹೇಳಿದ್ದೀನಿ ಕಳಮ್ಮ, ಹೊಟ್ಟೆ ಉರಿ ಜನಕ್ಕೆ, ಹಾಂ, ಅದಕ್ಕೆ ಬಂದಿಲ್ಲ.
ಅಯ್ಯೋ, ಕರ್ಬ ಮುದಿವೆಗಳು ಎಲ್ಲಿಂದ ಎಲ್ಲಿ ಗಂಟ್ಲು ಇರ್ತಾರೆ ಕಣ ಹಾಕಿ. ನಮ್ಮಂಗೆ ಬತ್ಕಡೋ ಬಾಳಾಡರ್ನ, ನಮ್ಮಂಗೆ ನಿಯತ್ತಾಗಿರೋ ಜನಗಳನ್ನ ಇಷ್ಟದೇ ಪಡಕಿಲ್ಲ. ಹಾಂ, ಏನು ಮಾಡಿರಿ?
ಮತ್ತು ವಿಕಿ ಹೇಗಿದ್ದಾನೆ?
ಅಯ್ಯೋ, ಮಾಮೂಲಿ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತಾನೆ ಸರ್. ಹ್ಞೂ, ಇನ್ನೊಂದು ಕಿಡ್ನಿ ಅದಲ್ಲ ಭಾಳ, ಇನ್ನೊಂದೇ ಒಂದು ಇರೋದಲ್ವಾ? ದಿಯಾಕೋ ಕಣಪ್ಪ, ಹೊಟ್ಟೆ ನೋವು ಹೊಟ್ಟೆ ನೋವು ಅಂತಾನೆ. ಏನು ಆಯ್ತು ಸುಮ್ಕಿರ್ ಕಳವ ಇದೆ ಕಿಂಗಡಿ ನೀನು ಏನದದು? ಅವರು ನಾನು ಕಿಡ್ನಿ ತಗ್ಸದ್ನಲ್ಲ ನಿನ್ನಲ್ಲಿ ಇವಂಗೆ, ಆಗ ಮಾತ್ರೆ ಮೆಡಿಸನ್ ಎಲ್ಲ ಕೊಟ್ಟಿದ್ರಲ್ಲ, ಅದನ್ನ ಕುಡಿತಿಲ್ವ ಅವನು? ಅಯ್ಯೋ, ಮೀನಾಕ್ಷಿ ನೋಡ್ಕೊತಾಳೆವ, ನಾನು ಮನೇಲಿ ಇರಕ್ಕಿಲ್ವಲ್ಲ, ಸೋಷಿಯಲ್ ಸರ್ವಿಸು ಅದು ಇದು ಅನ್ಕೊಂಡು ಹೋಯ್ತಾ ಇರ್ತೀನಿ. ಹ್ಞೂ, ಏನು ಲಗ್ನ ಪತ್ರಿಕೆ ಕೊಡಕ್ಕೆ ಬಂದಾಗ ಏನು ನಿಮ್ಮದೇ ಸುದ್ದಿ ಆಗೋಗೋದಲ್ಲ ಕಣವ. ಊರೊಳಗೆಲ್ಲ ಅದೇನೇನೋ ಭಾಳವ ಫಂಕ್ಷನು ಗಿಂಕ್ಷನ್ಗೆಲ್ಲ ಅಟೆಂಡ್ ಮಾಡ್ತಾ ಇದೀಯಂತೆ. ಹ್ಞೂ ಕಣವ, ಈ ಬಾರಿ ಎಲೆಕ್ಷನ್ಗೂ ನಿಂತ್ಕೋಬೇಕು ಅನ್ಕೊಂಡಿವ್ನಿ. ಓ, ಎಲೆಕ್ಷನ್ ನಿಂತ್ಕೋಬೇಕಾ? ಸರಿ ಸರಿ, ಪ್ರಚಾರಕ್ಕೆ ಬೇಕಾದ್ರೆ ಬರ್ತೀವಿ ಯಾಕೆ ನಾವು. ಉಂಕಲ್ ಬಂದ್ರವ ಬನ್ನಿ, ಎಲ್ಲ ಓಡಾಡ್ಕೊಂಡು ಯಾಕ ಗೆಲ್ಸ್ಕೊಡಿ. ಇದೊಂದ್ಸತಿ ನನಗೆ ಅವಕಾಶ ಮಾಡಿಕೊಟ್ಟು ಇದೊಂದ್ಸತಿ ಜೈಸಾಲರಾಗಿ ಮಾಡಬೇಕು ಅಂತ ಕೇಳ್ಕೊತೀನಿ ಕಣ್ರವ. ಖಂಡಿತವಾಗ್ಲೂ ಕಾಳಮ್ಮ, ಖಂಡಿತವಾಗ್ಲೂ ಮಾಡ್ಕೊಡಕ್ಕಾಯ್ತು, ಸುಮ್ಕಿರಿ. ಸರಿ ಕಣವ, ಬರ್ತೀನಿ.
ಎಂಡಿ ಸರು, ಬರ್ತೀನಿ.
ಹಾಂ, ಊಟ ಮಾಡ್ಕೊಂಡು ಹೋಗ್ಬೇಕು, ದಯವಿಟ್ಟು ಊಟ ಮಾಡ್ಕೊಂಡು ಹೋಗ್ಬೇಕು.
ಹ್ಞೂ, ಊಟ ಮಾಡ್ಕೊತೀನಿ ಕಣಪ್ಪ. ಹ್ಞೂ ಎಂಡಿ ಸಾರು, ಊಟ ಮಾಡ್ತೀನಿ. ಹಂಗೆ ಹೋದನ ಊಟಕ್ಕೆ ಬಂದ್ಬಿಟ್ಟು ಹಂಗೆ ಹೋಗ್ಕತ್ತದ. ಎಲ್ಲಿ ಅಡುಗೆ ಕೋಣೆ, ಎಲ್ಲಿ ಊಟ ಬಡಿಸ್ತಾ ಇರೋದು?
ನೋಡಿ ಕಳಮ್ಮ, ಸ್ಟ್ರೈಟ್ ಹೋಗಿ, ಲೆಫ್ಟ್ಗೆ ಹೋಗಿ, ಮತ್ತೆ ರೈಟ್ಗೆ ಹೋಗಿ, ಆಯಿತಾ? ಅಲ್ಲೊಂದು ಹೋಟೆಲ್ ಇದೆ, ಅಲ್ಲಿ ಹೋಗ್ಬಿಟ್ಟು ನಾವು ಎಂಡಿ ಸರ್ ಕಡೆಯವರು ಅಂತ ಹೇಳಿ ಅವ್ರಿಗೆ ನಿಮಗೆ ಊಟ ಕೊಡ್ತಾರೆ.
ಅಲ್ಲ ಎಂಡಿ ಸಾರು, ಇದೇನು ಹಿಂಗೆ ಎಲ್ಲ ಚಿತ್ರದಲ್ಲಿ ಅಲ್ವಾ ಅಡುಗೆ ಮಾಡ್ಸೋದು? ನೀವೇನು ಹೋಟ್ಲಿಗೆ ಹೇಳ್ತಾ ಇದ್ದೀರಿ?
ಹೌದಾ? ಸುಮ್ಮನೆ ಊಟ ವೇಸ್ಟ್ ಆಗಬಾರ್ದಲ್ವಾ? ನಾವು ಕರೆದಿರೋರೆಲ್ಲ ಬರ್ತಾರೋ ಇಲ್ವೋ, ಸುಮ್ಮನೆ ಏನಕ್ಕೆ ಅಡುಗೆ ಮಾಡಬೇಕು ಹೇಳಿ? ಅದಕ್ಕೋಸ್ಕರನೇ ಬಂದವ್ರನ್ನ ನಾವು ಅಡ್ರೆಸ್ ಹೇಳಿ ಹೇಳಿ ಆ ಹೋಟೆಲ್ ಕಳಿಸ್ತಾ ಇದೀವಿ. ಏನಿಲ್ಲ, ನಾವು ಎಂಡಿ ಸರ್ ಕಡೆಯವರು ಅಂದ್ರೆ ಸಾಕು, ಅವ್ರು ನಿಮ್ಗೆ ಏನು ಬೇಕು ಕೊಡ್ತಾರೆ, ಸರಿನಾ?
ಎಂಡಿ ಸಾರು, ನೀವು ಹೇಳ್ತಾ ಇರೋದು ಸರಿನೇ, ನೀವು ಹೇಳೋದು ಸರಿನೇ ಕಾ ಸುಮ್ಕಿರಿ. ನಮ್ಮ ಪ್ರಶ್ನೆ ತಕ್ಕನಾಗ ನಾವು ಇರ್ಬೇಕಲ್ವ್ರ?
ಹಾಂ ಹಾಂ, ಖಂಡಿತ ಖಂಡಿತ. ಸರಿ ಕಳಮವ್ರೆ, ಬರ್ತೀರಾ?
ಹ್ಞೂ ಸರಿ ಕಣ್ ಎಂಡಿ ಸಾರು, 100 ಕಾಲ ಸುಖವಾಗಿ ಸಂತೋಷವಾಗಿ ಬಾಳಿ. ಹಾಂ, ಒಂದು ಎರಡು ಮೂರು ಮಕ್ಕಳನ್ನು ಮಾಡ್ಕೊಳ್ಳಿ. ಸರಿ ಮತ್ತೆ ಬರವ.
ಹಾಂ ಹಾಂ, ಹೋಟೆಲ್ಗೆ ಹೋಗಿ ಊಟ ಮಾಡ್ಕೊಂಡು ಹೋಗೋದು ಮರಿಬೇಡಿ.
ಅಯ್ಯೋ, ಉಣ್ಣೋದು ಬಿಟ್ಟವ, ಹಂಗೆ ಪಾರ್ಸಲ್ ತಕೊ ಹೋಯ್ತೀನಿ ಮನೆಗೆ. ಒಂದು ಎಂಡ ಪಾರ್ಸಲ ನಮ್ಮ ಮೈಕ್ಳಿಗೂ ತಕೊ ಹೋಯ್ತೀನಿ. ಹ್ಞೂ, ತಕೊಂಡೋಗಿ ತಕೊಂಡೋಗಿ ಕಳಮ್ಮ. ಅಯ್ಯೋ, ಊಟಕ್ಕೆ ಬರೋದು ಮರಿಬೇಡಿ ಕಣವ. ಚಿನ್ನದ ತಟ್ಟೆಲಿ ಚಿನ್ನದ ಲೋಟದಲ್ಲಿ ಊಟ ಮಾಡ್ಕೊ ಬರೀವ್ರಿ. ಹ್ಞೂ ಆಯ್ತು ಕಣ್ ಕಳವ, ಬರ್ತೀನಿ. ಅಜ್ಜಿ, ನಾನು ಬರ್ತೀನಿ. ಹ್ಞೂ ಬವ್ವ, ನೀನು ಬರ್ದಾರ ಅದ. ಹ್ಞೂ ಬಾ, ಅಷ್ಟೊತ್ತಿಗೆ ನಿನ್ಗೊಂದು ಬೆಳ್ಳಿ ತಟ್ಟೆ ಮಾಡಿಸಿ ಮಡಗಿರ್ತೀನಿ, ಬಂದ್ಬಿಡು. ಹ್ಞೂ ಹಂಗಾರೆ ಸಿಂಗಾಪುರ್ ಕಾರೋದಿಯಾ? ಆರೋಗು ಆರೋಗು, ಸರಿ ಆಗದೆ ಕತ್ ನಿನಗೆ. ಹ್ಞೂ ಇಲ್ಲಿ ಇರಕ್ಕಿಲ್ಲ ನನಗೆ, ಇಲ್ಲಿ ವೆದರು ಸೆಟ್ ಐತೆ ಇಲ್ಲ. ಸರಿ ಕವ, ಬರ್ತೀನಿ. ಎಂಡಿ ಸಾರು, ಬರೋಣ.
ಹಾಂ, ಬನ್ನಿ ಬನ್ನಿ.
ಇನ್ನೇನ್ರಪ್ಪ, ಯಾರು ಚೆನ್ನಾಗಿದ್ದೀರಯ್ಯ? ಹೆಂಗಿರೋದು ನಮ್ ನೋಡಿ, ದೊಡ್ಡವ್ರ ಮದ್ವೆ ಅಂದ್ರೆ ಹಿಂಗೆ. ಓ ಊಟವೂ ಇಲ್ಲ ಪಾಟೂ ಇಲ್ಲ, ಎಲ್ಲ ಹೋಟ್ಲಲ್ಲಂತೆ. ಹೋಗಿ ಊಟ ಮಾಡ್ಕೊಂಡು ಹೋಗ್ತೀವಿ ಬನ್ನಿ. ಅಯ್ಯೋ ಬಂದು ನೀವೇ ಮದುವೆಲಿ ಪಾಲ್ಗೊಳ್ಳಿ, ಆಶೀರ್ವಾದ ಮಾಡಿ ಎಂಡಿ ಸರ್ಗೂ ಕಂಬ್ಲಿಗೂ ಒಳ್ಳೇದಾಗ್ಲಿ ಅಂದ್ಬಿಟ್ಟು. ಏನೋ ಪಾಪತಿ ಒಳ್ಳೇದಾಗ ಸೇರ್ಕೊಳ್ಳಿ ಅಲ್ವ್ರ. ನಮ್ದೇನಿಲ್ಲ ಕಣ್ರಪ್ಪ, ಮಾತ್ರ ಅಚ್ಚುಕಟ್ಟಾಗಿ ಉಂಡ್ಬಿಟ್ಟು ಹೋಯ್ತೀವಿ. ಸರಿ ಮತ್ತೆ ಬರೋರ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.